Friends, Pushpa Nandakumar, Devashettahalli, Chikkaballapur friends. ನೋಡಿ ಫ್ರೆಂಡ್ಸ್, ಡ್ರಾಗನ್ ಫ್ರೂಟ್ಸ್ ಎಲ್ಲ ಹೂವು ಸ್ಟಾರ್ಟ್ ಆಗ್ತಾಯಿದೆ ನೋಡಿ. ಹೂವು ಎಲ್ಲ ಸ್ಟಾರ್ಟ್ ಆಗಿದೆ. ಒಂದೊಂದು ರೆಂಬೆಗೆ ಮೂರು ನಾಲ್ಕು ಎಲ್ಲ ಮೊಗ್ಗು ನಾಲ್ಕು ಐದು ಆಗ್ತಾಯಿದೆ ನೋಡಿ. ಒಂದು ಇದರಲ್ಲಿ ಎಷ್ಟೆಷ್ಟು ಆಗ್ತಾಯಿದೆ, ಎಲ್ಲದರಲ್ಲೂ ಸ್ಟಾರ್ಟ್ ಆಗಿದೆ, ಪ್ರತಿಯೊಂದರಲ್ಲೂ. ನೋಡಿ ಫ್ರೆಂಡ್ಸ್, ಒಂದೊಂದೆಲ್ಲ ಹಣ್ಣು ಸ್ಟಾರ್ಟ್ ಆಗಿದೆ ಕಾಯಿ ಈಗ. ನೋಡಿ ಫ್ರೆಂಡ್ಸ್, ಹೂವು ಎಲ್ಲ ಸ್ಟಾರ್ಟಾಗಿ ಕಾಯೆಲ್ಲ ಹಣ್ಣಾಗ್ತಾಯಿದೆ. ಎಲ್ಲ ಕೆಳಗಡೆ ಕೆಳಗಡೆನೇ ಬರ್ತಾಯಿದೆ ಅದು ಹೂವು ಎಲ್ಲ. ಈಗ ಹೂವು ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಸಪೋರ್ಟ್ ಮಾಡಿ, ಫಾಲೋ ಮಾಡಿ. Thank you friends.